ಹಾಯ್, ನನ್ನ ಹೆಸರು ಸೋನು ಗೌಡ.
ಹಬ್ಬದ ದಿನ ಬಟ್ಟೆ ಹಾಕೊಂಡು ಪಟಾಕಿ ಹೊಡಿಬೇಕು.
ಬಟ್ಟೆ ಬಿಚ್ಬಿಟ್ಟು ಹೊಡಿಬೋದು.
ಅಪ್ಪ ದೇವ್ರೇ, ನನ್ನ ಸ್ಕೂಲಿಗೆ ಫೀಸ್ ಕೊಟ್ಬಿಡಪ್ಪ. ನವೀನ ನವೀನ ರಚ್ಚಿಗೆ ವಾಟ್ಸಪ್ಪಲ್ಲಿ ಬೈ.
ನಮ್ಮ ಮನೇಲಿ ಲಕ್ಷ್ಮಿನ ಕುಣ್ಸಿರೋದು. ನಮ್ಮಮ್ಮ ನನಗೆ ತುಂಬಾ ಬೈತಾರೆ. ಇವಳಂತೂ ಮನುಷ್ಯನೇ ಅಲ್ಲ ಇವಳು.
ರಾಧಾ ಪಾಪು ಚೆನ್ನಾಗಿಲ್ಲಪ್ಪ.
ಹ್ಯಾಪಿ ದೀಪಾವಳಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಈಗ ತಾನೇ ಶ್ರದ್ಧೆ ಭಕ್ತಿಯಿಂದ ದೇವ್ರ ಪೂಜೆನೆಲ್ಲ ಮುಗಿಸಿದ್ದೀನಿ. And for the first time ನಮ್ಮ ಮನೇಲಿ ಲಕ್ಷ್ಮಿನ ಕುಣ್ಸಿರೋದು. ಅಂದರೆ ಅವಾಗ ಒಂದ್ಸಲ ಯಾವಾಗೋ ನಂಗೆ ಕುಣ್ಸಿದ್ದೆ, ಬಟ್ ಅದು ದೇವ್ರ ಮನೇಲೇ ಸಣ್ಣದಾಗಿ ಇಟ್ಟಿದ್ದು. ಅಂದರೆ ಅದಕ್ಕೆ ನಂಗೆ ಅದ್ರ ಬಗ್ಗೆ ಅವಾಗ ಏನೂ ಗೊತ್ತೂ ಇರಲಿಲ್ಲ. ಈಗ ನಮ್ಮ ಅತ್ತೆ ಮಾವ ಎಲ್ಲ ಇಲ್ಲೇ ಇರೋದ್ರಿಂದ ಸೊ ಅವ್ರು ನನಗೆ ಹೇಳ್ಕೊಟ್ರು ಯಾವ ರೀತಿ ಕುಣ್ಸೋದು ಅಂತೇಳಿ. ಸೊ ಫಸ್ಟ್ ಟೈಮ್ ನಾನು ನಮ್ಮ ಮನೇಲಿ ಇಷ್ಟು ಚೆನ್ನಾಗಿ ಲಕ್ಷ್ಮಿ ಕುಣ್ಸಿರೋದು. ನನಗೆ ಅಷ್ಟಾಗಿ ಬರಲ್ಲ ಲಕ್ಷ್ಮಿನೆಲ್ಲ ಕುಣ್ಸೋಕ್ಕೆ, ಅಂದರೆ ಯೂಟ್ಯೂಬ್ ನೋಡ್ಕೊಂಡು ಮಾಡಬೇಕಷ್ಟೇ, ಬಟ್ ನನಗೂ ಬರ್ತಾ ಇರಲಿಲ್ಲ. ಆ್ಯಂಡ್ ನಾನು ಈ ಥರ ಎಲ್ಲ ರೆಡಿ ಮಾಡಬೇಕು ಅನ್ನೋದೆಲ್ಲ ಗೊತ್ತಿಲ್ಲ. ಆ್ಯಂಡ್ ತುಂಬ ಕಷ್ಟ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ತುಂಬಾ ಸುಲಭ ಇದೆ, ಸೊ ಕುಣಿಸ್ಬೋದು. ಇಮ್ಮಿಂದ ವರ್ಷ ವರ್ಷವೂ ಕುಣ್ಸೋಣ ಅಂತ. ಇಲ್ಲಿ ರಘು ಅವ್ರ ಮನೆ ಸೈಡಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿನ ಕುಣ್ಸಲ್ಲ ಅವರು, ಅಂದರೆ ದೀಪಾವಳಿ ಹಬ್ಬದ ಟೈಮಲ್ಲಿ ಲಕ್ಷ್ಮಿನ ಕುಣಿಸ್ತಾರೆ. ಸೊ ಈ ರೀತಿ ನಮ್ಮ ಮನೇಲಿ ಈ ಸಲ ಲಕ್ಷ್ಮಿನ ಕುಣಿಸಿದ್ದೀವಿ, ನೋಡ್ಬೋದು ನೀವು. ಇದು ಮೊದಲನೇ ಸಲ ಇಲ್ಲಿ ಕುಣಿಸ್ತಾ ಇರೋದು, ಬೆಂಗಳೂರು ಮನೇಲಿ ಕುಣಿಸ್ತಾ ಇರೋದು. ಯಾವಾಗಲೂ ಹೊಸಪೇಟೆ ಕುಣಿಸ್ತಾರೆ. ಸೊ ಫಸ್ಟ್ ಟೈಮ್ ನಾವು ಇಲ್ಲಿ ಬೆಂಗಳೂರು ಮನೇಲಿ ಕುಣಿಸ್ತಿರೋದು. ಸೊ ಇಲ್ಲಿ ಒಂದು ಬೆಳ್ಳಿ ಲಕ್ಷ್ಮಿ ನಾನು ಮೊನ್ನೆ ತೊಗೊಂಡ್ನಲ್ಲ, ಸೊ ಅದರದ್ದು ಬೆಳ್ಳಿ ಲಕ್ಷ್ಮಿನ ಇಲ್ಲಿ ಇಟ್ಟಿದ್ದೀನಿ, ಅದು ಮಣೆ ಮೇಲೆ ಇಟ್ಟಿದ್ದೀವಿ. ಆ್ಯಂಡ್ ಲಕ್ಷ್ಮಿ ಈ ರೀತಿ ಇದೆ. ಆ್ಯಂಡ್ ಈ ಸಲ ಲಕ್ಷ್ಮಿಗೆಲ್ಲ ಹಾಕಿರೋ ಗೋಲ್ಡ್ ಎಲ್ಲ ಬಂದ್ಬಿಟ್ಟು ಸಿಲ್ವರ್ ಜ್ಯುವೆಲ್ರಿ, ಆ ಬಳೆಯಿಂದನೂ ಸಿಲ್ವರ್ ಜ್ಯುವೆಲ್ರಿ ಹಾಕಿರೋದು, ಗೋಲ್ಡ್ ಅಲ್ಲ. ಯಾಕಂದರೆ ನೆಕ್ಸ್ಟ್ ಟೈಮು ಗೋಲ್ಡ್ ಬರಂಗೆ ಮಾಡಮ್ಮ ಅಂತ ಕೇಳಿಕೊಂಡು ಈ ಸಲ ಸಿಲ್ವರ್ ಹಾಕಿದ್ದೀನಿ. ಆ್ಯಂಡ್ ಆ ದೀಪ ಕೂಡ ಸಿಲ್ವರ್ ದೀಪ ನಾನು ತೊಗೊಂಡಿದ್ದು. ಓಕೆ, ಆ್ಯಂಡ್ ಈಗ ಕ್ಯಾಶ್ಲೆಸ್ ಆಗಿರೋದ್ರಿಂದ ಇವಾಗ ಇಷ್ಟೇ ಕ್ಯಾಶ್ ಇಟ್ಟಿರೋದು, ಇಲ್ಲಾಂದರೆ ಬಿಡಿಸ್ಕೊ ಬರ್ಬೋದಿತ್ತು. ಇನ್ನು ಬಿಡಿಸ್ಕೊಂಡು ಯಾರು ಬರ್ತಾರೆ, ಇವಾಗ ಇರೋದನ್ನ ಮನೇಲಿ ಇರೋದು ಇಡೋಣ ಅಂತೇಳಿ ಇಷ್ಟೇ ಇಟ್ಟಿದ್ದು. ಸೊ ಇಷ್ಟೇ ಗೈಸ್ ನಮ್ಮನೆ ಲಕ್ಷ್ಮಿನ ನಾವು ರೆಡಿ ಮಾಡಿರೋದು. ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಚೆನ್ನಾಗಿದೆ ಅಂದರೆ ಕಮೆಂಟಲ್ಲಿ ತಿಳಿಸಿ ಚೆನ್ನಾಗಿದೆ ಅಂತ. ಆ್ಯಂಡ್ ನಾರ್ಮಲಾಗಿ ಇಲ್ಲಿ ಮನೇಲಿ ನಾವು ಮಾಮೂಲಿ ಹೇಗೆ ಪೂಜೆ ಮಾಡ್ತೀನೋ ಹಾಗೆ ಪೂಜೆ ಮಾಡ್ತೀನಿ. ಮೊನ್ನೆ ಪ್ರಿಯಾ ಕೇಸರಿ ಬಂದಾಗ ಗಣೇಶ ಮೂರೂ ಒಂದೇ ಕಡೆ ಇಡಬಾರ್ದು ಅಂತ ಅಂದರು. ಸೊ ಅದಕ್ಕೆ ಈ ಗಣೇಶ ಕೆಳಗಡೆ ಇದ್ದಿದ್ದ ಗಣೇಶನ ಮೇಲೆ ಶಿಫ್ಟ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಾರ್ಮಲ್ ಪೂಜೆ ಆಗಿದೆ ಅಷ್ಟೆ. This is how it is. So ಹೇಗಿದೆ ಗೈಸ್? ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ, ಒಂಥರ ಡಿವೈನ್ ಫೀಲ್ ಆಗ್ತಾಯಿದೆ. ಪ್ರತಿ ಸಲ ನಾನು ಅಷ್ಟಾಗಿ ಹಬ್ಬ ಮಾಡೋಕ್ಕೆ ಹೋಗಲ್ಲ. ಬಾಯ್ ಕಡೆ. ವಾವ್, ಯಾರಿದು ಬ್ಯೂಟಿಫುಲ್?
ನೀನೇ? ಅಯ್ಯೋ, ನಾಚಿಕೆ ಆಗೋಯ್ತು.
ಬಾರೇ ಇಲ್ಲಿ, ಕೂದಲು ಒಣಗಿಸ್ತೀನಿ ಬಾ, ಆಮೇಲೆ ರೆಡಿ ಮಾಡು.
ಏನ್ ಸಮಾಚಾರ? ಹೆಂಗನ್ಸ್ತು ಲಕ್ಷ್ಮಿ ಕುಣ್ಸಿದ್ದು?
ಖುಷಿ ಆಯ್ತು. ಯಾವಾಗಲೂ ಹಾಸ್ಪಿಟಲ್ ಕೂರಿಸ್ತಿದ್ವಿ, ಇವಾಗ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದೀವಿ.
ಹೋಗಿ ಬಾಗ್ಲಾಕು ಮಗ್ನೆ, ನಿಮ್ಮ ಅಪ್ಪನ ವಾಯ್ಸೇ ಕೇಳಿಸ್ತೈತೆ.
ನೆಕ್ಸ್ಟ್
ಒಟ್ಟ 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 ಮಲ್ಲ ಅಷ್ಟು ಜೋರು ಮಾತಾಡ್ತಾನೆ ನೋಡು ಸನ್ನಿ.
ಅವಳಿಗೆ
ಗೈಸ್, ಪಾಪ ನನ್ನ ಸನ್ನಿ ಎಲ್ಲ ಪಟಾಕಿ ಹೊಡೆದು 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 ಸುಸ್ತು ಮಾಡಿಕ್ಬಿಟ್ಟವ್ರೆ ಪಾಪ ಚಿ ಅಲ್ಲಮ್ಮ ಸನ್ನಿ.
ಕಂಗಣ ಕಟ್ರಿಕಿಗೆ ಕೊಯ್ಮುಖ ಹೋಗು ಬಾ, ಬಾಯ್ ಬಾ.
ಹೋಗಿ ಮಾಮಿಗೆ ನಮಸ್ತೆ ಮಾಡಿ, ಒಂಚೂರು ಕುಂಕುಮ ಇಟ್ಕೊಂಡು ಮಾಮಿಗೆ ನಮಸ್ತೆ ಮಾಡಿ.
ಲಕ್ಷ್ಮಿ ಮುಂದೆ ಐತ್ ನೋಡ್ ಕಾಕ.
ಇರು ಇರು.
ಅಕ್ಷತೆ ಕಾಳಾಕು, ಕುಂಕುಮ ಇಡು ಒಂಚೂರು ಹಣೆಗಳಿಗೆ.
ಬೇಡ್ಕ
ಏನು ಬೇಡ್ಕೋತೀಯ? ಬೇಡ್ಕೊ ನೋಡೋಣ.
ಬೇಡ್ಕೊಳ್ಳೋದನ್ನ ಹೇಳ್ಬಾರ್ದಮ್ಮ.
ಏ ಇಲ್ಲ, ಬೇಡ್ಕೊಂತಾಳ ಅವಳು, ಜೋರಾಗೆ ಬೇಡ್ಕೋತಾಳೆ, ಸ್ವಲ್ಪ ಜೋರಾಗಿ.
ಅಪ್ಪ ನಂಗೆ ಸ್ಕೂಲಿಗೆ ಅಪ್ಪ ಅಪ್ಪ ದೇವ್ರೇ, ನನ್ನ ಸ್ಕೂಲಿಗೆ ಫೀಸ್ ಕೊಟ್ಬಿಡಪ್ಪ. ಫೀಸ್ ಕೊಟ್ಬಿಟ್ಟು ಅಪ್ಪ ಅಮ್ಮಂಗೆ ಬಾಡಿಗೆ ಮನೆ ಬಾಡಿಗೆ ಕಟ್ಬಿಟ್ಟು, ಅಜ್ಜಿ ಮನೆ ಬಾಡಿಗೆ ಕಟ್ಬಿಟ್ಟು, ಎಲ್ಲ ಕಷ್ಟ ಅಜ್ಜಿ ತಾತಂಗೆ ಹೋಗಿಸ್ಬಿಡಪ್ಪ.
ನನಗೇನಾರು ಬೇಡ್ಕೊಳ್ಳಿ ನನ್ನ ಬಗ್ಗೆ ಒಂಚೂರು.
ಹಂಗೆ ಪಿಂಕಿಗೆ ಕಾಸು ಬರಂಗೆ ಮಾರಪ್ಪ, ಮದುವೆ ಮಾಡಂಗೆ ಮಾರಪ್ಪ.
ಏ ಮದ್ವೆ ಬೇಗ ಮದ್ವೆ ಸೆಟ್ ಆಗಂಗ್ ಮಾಡಪ್ಪ.
ಅಯ್ಯಯ್ಯ, ಸ್ವೀಟಿಗೆ ಹಾಕ್ದು ಕೈ ಮುಖಪ್ಪ.
ಅವಳಿಗೆ ಇಟ್ಕಲ್ಲಲ್ಲ ಪಾಪ.
ಬೈ. ಇದೆಲ್ಲೈತಿ ಅಮ್ಮ?
ಏನು?
ಹಿಡಿಯಪ್ಪ.
ನಾನು ಕಟ್ ಈ ಕೈ.
ಇನ್ನು ಏನು ಬೇಡ್ಕೋಬೇಕು ಮಗನೆ? ತಾತಂಗೆ ಏನು ಬೇಡ್ಕೋತೀಯ?
ತಾತಂಗೆ
ಕಾಲ್ ನೋವು ಹುಷಾರಾಗಿ ಬಿಡ್ಲಪ್ಪ.
ತಾತಂಗೆ ಅಜ್ಜಿಗೆ ಕಾಲು ಹುಷಾರಾಗ್ಲಪ್ಪ. ಹಂಗೆ ತಾತಂಗೆ ಕೆಲ್ಸಕ್ಕೆ ಹೋಗಂಗ್ ಮಾಡಪ್ಪ.
ಹ್ಞೂ
ಅಲ್ಲವು ಅಲ್ಲವು.
ಅಲ್ಲವು ನೀನ್ ಬೇಡ್ಕೊಂಡ ನನ್ನೆಲ್ಲ ವಾಸಿ ಮಾಡಪ್ಪ ಅಂತ.
ಅಲ್ಲಿ ನಾವು ವಾಸಿ ಮಾಡ್ಬಿಟ್ಟು ತಾತನ ಕಟ್ ಮಾಡ್ಬಿಡಪ್ಪ.
ರಂಜಿತಾಗ್ ಬೇಡ್ಕ, ರಾಧಕ್ ಬೇಡ್ಕ.
ರಂಜಿತನ್ ಪಾಪು ಅಳ್ಬಾರ್ದಪ್ಪ.
ರಂಜಿತನ್ ಪಾಪು, ನಮ್ಮ ಚಿಕ್ಕಿ ಪಾಪು ಅಳ್ಬಾರ್ದಪ್ಪ.
ರಾಧಾತ್ತೆ ಪಾಪು ಚೆನ್ನಾಗಿರ್ಲಪ್ಪ.
ರಾಧಾಪತಿ ಪಾಪು ಹೊಟ್ಟೆ.
ರಾಧಾ ಅತ್ತೆ ಪಾಪು ಚೆನ್ನಾಗಿಲ್ಲಪ್ಪ.
ಸನ್ನಿ.
ಸನ್ನಿಗೆ?
ಸನ್ನಿಗೆ.
ಸನ್ನಿಗೆ ಪಟಾಕಿಯಿಂದ ಒಂದ್ ಸ್ವಲ್ಪ ದಿನ ಆರಾಮಾಗಿರಂಗ್ ಮಾಡಪ್ಪ ಅಂತ.
ಇನ್ನೇನು 3 ದಿನ ಹೊಡಿತಾರೆ ಅಷ್ಟೇ ಪಟಾಕಿ, ಆಮೇಲೆ ಹೋಗಾಯ್ತು ಮಗನ. ಹಾಂ, ನಿಮ್ಮ ಅಪ್ಪನ ಬೇಡ್ಕೊಂಡಿಲ್ಲ.
ಅಷ್ಟೇ ಸಾಕಾಯ್ತು ಬಿಡಕ್ಕ ಅವಳಿಗೆ ಪಾಪ.
ನಮ್ಮ ಅಪ್ಪಂಗ
ಅಪ್ಪನ್ಗೆ ಕಾಸು ಕೊಟ್ಬಿಡಪ್ಪ, ಒಳ್ಳೆ ಬುದ್ಧಿ ಕೊಟ್ಬಿಡಪ್ಪ.
ಅಲ್ಲ.
ಆಚೆ ಹೋದ್ರೆ ಆಗೋದು.
ಬರ್ರಿ ಮಂಗಳಾರತಿ.
ಇಲ್ಲಿ.
ಎಲ್ಲ ಫಾಲೋವರ್ಸು ಸಬ್ಸ್ಕ್ರೈಬರ್ಸ್ಗೂ ಒಳ್ಳೇದಾಗಲಿ.
ಯುಕ್ತ.
ಬಾರಮ್ಮ.
ಅಜ್ಜಿ, ನಂಗೆ ಭಯ ಆಗತ್ತೆ.
ಏನು ಭಯ ಆಗಲ್ಲ, ಭಾಷಣ.
ಸೀರೆ ಹತ್ರ ಹೋಗ್ಬೇಡಮ್ಮ, ದೂರ ಇರ.
ಸ್ವಲ್ಪ ಇತ್ತ ದೂರ ಹೋಗು.
ಆಕಿ ಕೈ ನೋಡಿ ಹೆಂಗ್ ನಡ್ಕಕತ್ತತಿ, ಕೈ ನೋಡಿ ಹೆಂಗ್ ನಡಗಿಸ್ತದಳ.
ಹಾಂ, ಬಾ.
ಅಬ್ಬೇ ಬಾ ಬಾ, ದೇವ್ರಿಗೆ ಬೆಳಗಕ್ಕ ನೀನು. ಬಾಗ್ಲು ಬಾಗ್ಲು.
ಬರಮ್ಮ.
ಅಮ್ಮ ಕೊಡೋಗಾಯ್ತು.
ಅದು ಎಷ್ಟು ಎದುರ್ತಾಳ ನೋಡ, ಅದೇನ್ ಮಾಡ್ತೀನಿ. ದೇವ್ರಿಗೆ ಬೆಳಗು, ದೇವ್ರಿಗೆ ದೇವ್ರಿಗೆ ಬೆಳಗ್ ಹೋಗಮ್ಮ.
ಬೇಡ ಬಿಡು ಅವಳಿಗೆ, ಬೇಡ ಬಿಡು.
ಭಯ ಬೀಳ್ಬಾರ್ದು, ಏನಾಗಲ್ಲ. ಏನ್ ಬೆಂಕಿ ಅಲ್ಲ, ಬೆಂಕಿ ಅಲ್ಲಮ್ಮ ಅವೆಲ್ಲ.
ಇನ್ನು ಸಾಯಂಕಾಲ ಪಿಕ್ಚರ್ ಐತೆ, ಇದು ಜಸ್ಟ್
ಟ್ರೈಲರ್.
ಇದು ಟ್ರೈಲರ್.
ಬೆಳಗು.
ಅಲ್ಲಿ ತೋರ್ಸಪ್ಪ.
ಬೆಳಗು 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 ಮಾಮಿ, ಬೆಳಗು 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 ಬೆಳಗು, ಗಡಗಡ ಬೆಳಗು. ಬಾ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬೆಳಗು, ಬಾಕ್ಲಿಗೆ ಬೆಳಗು. ಬಾ ಬಾ ಬಾ, ಗಡಗಡ ಬಾ ಬಾ, ಬೇಗ ಬಾ ಬೇಗ ಬಾ, ಬೇಗ ಬಾ. ಬಾಮ್ಮ, ಬಾರೆ, ಏನಾಗಲ್ಲ. ಹಿಡ್ಕ ಹಿಡ್ಕ ಹಿಡ್ಕ.
ಜಲ್ದಿ ಜಲ್ದಿ.
ತಾತ ಫೋಟೋ ತೆಗಿತಾರೆ, ಹಿಡ್ಕ. ಬೆಳಗು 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 ಬೆಳಗು, ಹಿಂಗ ಗಡಗಡ ಅನ್ನ.
ಅಪ್ಪ ಇಳು ಇಳು ಇಳು. ಒಳಗೆ ಬೆಳಗು ಬೆಳಗು ಬೆಳಗು.
ಸನ್ನಿ,
ಅಮ್ಮ ಅವ್ರಿಗೆ ಸ್ವಲ್ಪ ಸ್ವಲ್ಪ.
ಸ್ಟ್ರೈಟ್ ಬನ್ನಿ ಅಂಕಲ್, ಹಂಗೆ ನೀವು ಅವ್ರ ಜೊತೆಗೇನೆ, ಆಂಟಿ ಜೊತೆಗೆ, ಅವಾಗ ಕಾಣಿಸುತ್ತೆ. ಇಲ್ಲ, ಆಂಟಿನೇ ಬ್ಯಾಕ್ ಕಾಣಿಸುತ್ತೆ.
ಅಲ್ಲಿ ಕುತ್ಕೊಂಬಿಡಪ್ಪ ನೀನು ಒಂದು ನಿಮಿಷ. ಅಲ್ಲಿ ಕುತ್ಕೊಂಡ್ಬಿಡು ಅದ್ರ ಮೇಲೆ, ಬೆಸ್ಟ್ ಎಲ್ಲರೂ ಕಾಣಿಸ್ತೀವಿ.
ಹಚ್ಬೋದಾ? ಮಮ್ಮಿ ಬೈತಾರ?
ಸ್ವಲ್ಪ ಹಚ್ಚು.
ಬೈಯಲ್ವಾ?
ಹಚ್ಚಿ, ಪರವಾಗಿಲ್ಲ. ಅವ್ರಿಗೂ ಇಷ್ಟ ಇವೆಲ್ಲ ಮಾಡಿಸ್ಕೊಳ್ಳೋದು.
ಅವಳು ಖುಷಿ ನೋಡು, ಏನು ಅನ್ನಲ್ಲ ಅಚ್ಚಿ ಅಂತಾಳೆ.
ಏನು ಅನ್ನಲ್ಲ, ಹಚ್ಚಿ. ಇವಳಿಗೆ ಹಚ್ಚಿ, ಸುಂದ್ರಿಗೆ. ನಮ್ಮಮ್ಮ ನನಗೆ ತುಂಬಾ ಬೈತಾರೆ ಹಿಂಗೆಲ್ಲ ಮಾಡಿದ್ರಿ ಅಂತ ನೋಡು. ಅಲ್ವಾ ಅಲ್ವಾ ಗ್ರೀಶಾ? ಕಾಲ್ ತೋರ್ಸು ಗ್ರೀಶಾ.
ನೀವೇ ಮಹಾಲಕ್ಷ್ಮಿಯರ ಅಷ್ಟೇ.
ಏನಪ್ಪ ಇವತ್ತು?
ಹೆಣ್ಣ ಅದು ಕಣೆ.
ಏನಾಗು ಕಡಿ.
ತುಡುಗಿ ಅಂತ ಫೀಲ್ ಆಗ್ತೈತಲ್ಲ. ನಾನು ಅವಾಗ ಬಿಟ್ರೆ ಮದ್ವೆ ಟೈಮಲ್ಲಿ
Name, base, me, mascara is M for
ಹೌದಾ?
ನೀನ್
up
ರಾಧು ಫಂಕ್ಷನ್
ಮದ್ವೆ
our
ಲಾಸ್ಟ್
Sapsi mi
ಯುಕ್ತ, ಒಂದು ಹಾಡು ಹೇಳಿ ಯುಕ್ತ, ದೇವ್ರ ಹಾಡು ಹೇಳಿ ಮಗನೇ ಒಂದು.
ಹೈಗಿರಿ ನಂದಿತ ಮೇ ಗಿರಿ ವಿಷ್ಣುಮಿ ತೋದಿರಿ ನಂದನುತೆ ಗಿರಿವರವಿಂದ ಶಿಲೋದಿನಿ ವಾಸಿನಿ ವಿಸ್ತೃಮುಲಾಸಿನಿ ವಿಷ್ಣುಮುತೆ ಭಗವತಿ ರೇಷಿಣಿ ಪಂತ ಕುಟುಂಬಿ ಭೂರಿ ಕುಟುಂಬಿನಿ ಭೂರಿ ಕುತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಹಿಂಗ ಬರುತ್ತಾ? ಸನ್ನಿ ಕೋರಸ್ ಕೊಡ್ತಾವಳೆ. ಆಮೇಲೆ
ಹೊಡ್ಸ್ಕೊಂಬಿಡ್ರಿ ಕಾಲು.
ಸನ್ನಿಮಾ ಕುತ್ಕೋ ಸುಮ್ನೆ. ಯಾಕೆ ಯಾರೇನ್ ಪಟಾಕಿ ಹೊಡಿತಾ ಇದಾರ ಅಲ್ಲಿ? ಯಾಕೆ ಹಂಗೆ ಎದ್ರುಕೋತೀಯ?
ಯಾರು ಪಟಾಕಿನೇ ಹೋಯ್ತಿಲ್ಲ, ಸೌಂಡೇ ಬರ್ತಿಲ್ಲ ಅಲ್ಲಿ.
ಹಾ, ಸೌಂಡೇ ಬರ್ತಿಲ್ಲ, ಸುಮ್ನೆ
ಹಂಗೆ ನರುಕ್ತಿದ್ಯಾ ನೀನು?
ಸುಮ್ಮನೆ ನಡುತ್ತಾಳಲ್ವಾ ಯುಕ್ತ?
ಸಣ್ಣ ಸಣ್ಣ ಅಕ್ಕಿ ನರುಕ್ತಲ್ಲ ಅಳ್ತಾರೆ. ಅಯ್ಯೋ ಪಾಪ, ಅವ್ರು ನರುಕ್ತವ್ರೆ. ಅವ್ರೇನಾದ್ರು ಪಟಾಕಿ ಬೆಂದ್ರೂ ಹೊಡಿತಾರೆ. ನಮ್ಮ ಸನ್ನಿ ನಾನು ಪ್ರೀತಿ ಮಾಡ್ತೀನಲ್ಲ, ಬಾಬಾ ಅಂತೀನಲ್ಲ, ಅದಕ್ಕೆ ಹಂಗೆ ಮಾಡ್ತಾಳೆ ಅವಳು. ಒಜಿಗೆ
ಗುಜ್ಜಿಗೆ
ಎಲ್ಲರಿಗೂ ಹಿಂಸೆ ಕೊಡೋದು,
ಎಲ್ಲರಿಗೂ ಹಿಂಸೆ ಕೊಡೋದೇ ಅವಳ ಕೆಲಸ.
ನಾ ಯುಕ್ತ, ಏನಾದರೂ ಹಾಡು ಹೇಳು ಯುಕ್ತ, ದೇವ್ರ ಹಾಡು ಹೇಳು ಯುಕ್ತ, ಬೇರೆ ದೇವ್ರ ಹಾಡು ಹೇಳು.
ಹ್ಞೂ ಏನು ಏನು ಹೇಳೋದು? ಏನು ಹೇಳೋದು?
ಎರೆಕ್ಸಾಗ ಹೇಳಮ್ಮ, ಎರೆಕ್ಸ ಎರೆಕ್ಸ ಲಕ್ಷ್ಮಿ ಹಾಡೋನ್ ಮಾಡ್ತಾರ.
ಅಜ್ಜಿ ಬಿಸ್ಕುಟ್ ಹೊಸದು ಹಾಕ್ತೀರಾ?
ಅಲೆಕ್ಸಂಗೆ ಹೇಳಿದ್ರೆ ನನ್ನ
ಬಿಸ್ಕುಟ್ಟು
ಏ ಹೊಸದು ಹಾಕಂಗಿಲ್ಲ.
ಫೋನ್ ಆಫ್ ಮಾಡು. ಸನ್ನಿ, ಕೋರಸ್ ಬೇಡ ನಮಗೆ. ನೀ ಎಂತಕ್ಕೆ ಹಂಗೆ ಸೌಂಡ್ ಮಾಡುದು? ಕೋರಸ್ ಬೇಡ.
ಅಜ್ಜಿ, ಕಾಲ್ಗೆಲ್ಲ ಕುಂಕುಮ, ಮೈಗೆಲ್ಲ ಅರ್ಶಿನ.
ಕಾಲ್ಗೆಲ್ಲ ಕುಂಕುಮ, ಮೈಗೆಲ್ಲ.
What my grandma is doing, I don't know.
What you don't know Sunny?
My grandma is, what are you doing?
Shut your mouth.
My grandma is what doing, I don't know.
ಕಾಲು ಮಡ್ಸ್ಕೊಂಡು ಕುತ್ಕೊಂಬಿಡ್ರಿ.
Bhavya?
She what doing you
call ಮಡ್ಚಮ್ಮ.
Bhavya ಅಕ್ಕ?
don't know. Fold your legs.
ಬಟ್ಟೆ ಕೊಡ್ಲ ವರ್ಷ ಆಮೇಲೆ ವರ್ಷ.
ಬೇಡ, ನನಗೆ ಬರ್ತಲ್ಲ.
ಹ್ಮ್.
ಆರ್ತಿ ಮಾಡ್ಬೇಕು.
ಅಲ್ಲಿ ಎಲ್ಲರಿಗೂ
ಸನಿ.
ಡಬಲ್ ಸೀಟ್.
ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮೀ ಬಾರಮ್ಮ, ಬೆಳಗಲು ಬಾಗಿಲ ಸಿರಿದೇವಿಯೇ ಲಕ್ಷ್ಮೀ ಬಾರಮ್ಮ.
ನೋಡಿರಿ.
ಆಯ್ತಾ? ರೆಡಿನಾ? ನೀಟಾಗಿ ಕೂತ್ಕೊಳ್ಳಮ್ಮ, ನೀಟಾಗಿ ಕೂತ್ಕೊ. ಕೈ ಹಿಡ್ಕೊ, ಹಂಗೆ ಕೈ ಹಿಡ್ಕೊ, ಕೈ ಹಿಡ್ಕೊಂಡಿರಮ್ಮ ಹಂಗೆ. ಆ ಕೈ, ಆ ಕೈಯಮ್ಮ, ಈ ಕೈ.
ಈ ಕೈ ಚಿನ್ನಿ, ಈ ಕೈ.
ಈ ತೀರ ಅಯ್ಯಪ್ಪ, ಇದಕ್ಕೆ
ನೋಡಲ್ಲಿ ಭವ್ಯ ಹಂಗೆ ಹಿಡ್ಕೊಂಡಾಳ, ಹಂಗೆ ಹಿಡ್ಕೋಬೇಕು ನೀಟಾಗಿ, ಗೊತ್ತಾ? ಹಂಗೆಲ್ಲ ಕೈ ಬಿಡಬಾರ್ದು,
ಏ ಪುಟಗೌರಿ,
ಕೈನ ಬಿಡಬಾರ್ದು, ಗಟ್ಟಿಗೆ ಹಿಡ್ಕೋಬೇಕು ಹಿಂಗೆ. ಜನಿ ಹಿಂಗೆ.
ಸನ್ನಿ.
ಈಗ ನೋಡ, ನಾನು ಏನು ಮಾಡ್ತೀನಿ ನೋಡು, ನಾನು ಏನು ಮಾಡ್ತೀನಿ ನೋಡು.
ಉಕ್ಕಕ್.
ಸೊ ನಮ್ಮನೇಲಿ ಇವತ್ತು ಮಿರ್ಚಿ, ಹಾಗೆ ಆಲೂಗಡ್ಡೆ ಬಜ್ಜಿ ಮತ್ತು ಉಪ್ಪಿನಕಾಯಿ, ಕೋಸಂಬರಿ, ಚಿತ್ರಾನ್ನ, ಹಾಗೆ ಅನ್ನ ಸಾರು ಕೂಡ ಮಾಡಿದ್ದೀವಿ. ಫಿಲಮ್ ನೋಡ್ತಾ ಇದ್ದೀವಿ, ಕನಸುಗಾರ ಫಿಲಮು. ತುಂಬ ದಿನ ಆಗಿತ್ತು. ಸೊ ಇವತ್ತು ಸ್ವಲ್ಪ ಬೇಗ ಎದ್ದು ಎಲ್ಲ ಮಾಡಿದ ಕಾರಣ ಸಖತ್ ಸುಸ್ತಾಗ್ಬಿಟ್ಟಿತ್ತು. ತಿಂಡಿ ತಿಂದಿದ್ದು ಲೇಟ್ ಆಗೋಯ್ತಲ್ಲ. ಸೊ ಪಿಂಕಿ ಊಟ ಮಾಡಿಸ್ತಿದ್ದಾಳೆ ಯುಕ್ತಂಗೆ. So guys, happy Deepavali. So ನಮ್ಮ ದೀಪಾವಳಿ ಔಟ್ಫಿಟ್ ಈ ರೀತಿ ಇದೆ.
ಇದು ನಮ್ಮ ಪಿಂಕಿ ನನ್ನ ಬರ್ಡೇ ಗಿಫ್ಟ್ ಕೊಡ್ಸಿದ್ದು. ಸೊ ನಾನು ಅದನ್ನು ದೀಪಾವಳಿಗೆ ಹಾಕೊಂಡಿದ್ದೀನಿ. ನಮ್ಮ ಪಿಂಕಿ ಪಿಂಕಿ ಯುಕ್ತ ಇವತ್ತು ಟ್ವಿನ್ನಿಂಗ್ ಆಗಿದ್ದಾರೆ.
ನಾಳೆ ಕೊಡ್ಸಿ, ನಾಳೆ ಕೊಡ್ಸಿ.
ಯುಕ್ತನ ತೋರಿಸ್ಲೇ ಇಲ್ಲ ನಾನು, ಛೇ, ಆಮೇಲೆ ತೋರಿಸ್ತೀನಿ. ಈಗ ಆ್ಯಕ್ಚುಲಿ ವೀಡಿಯೋ ಮಾಡೋಣ ಅಂತ ಹೋಗ್ತಿದ್ವಿ, ಬೆಳಕು ಹೋಗ್ಬಿಡ್ತು. ಸೊ ಬೆಳಕಿರೋ ಕಡೆ, ಲೈಟ್ ಇರೋ ಕಡೆ ಹೋಗಿ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಕನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಹೋಗಿ ಮಾಡ್ಬರ್ತೀವಿ. ಅಷ್ಟರಲ್ಲಿ ಏನಾದರೂ ಯುಕ್ತ ಡ್ರೆಸ್ ಚೇಂಜ್ ಮಾಡಿಲ್ಲ ಅಂದರೆ ಯುಕ್ತ ಹೇಗೆ ಕಾಣಿಸ್ತಿದ್ದಾಳೆ ಅಂತಲೂ ತೋರಿಸ್ತೀನಿ. ಓಕೆ.
ಅಷ್ಟರಲ್ಲಿ ನಮ್ಮ ಅಣ್ಣಗೆ ಫೋನ್ ಮಾಡು, ಅಣ್ಣ ಬರ್ತಾನೆ ಇಲ್ಲ ಕೇಳು.
ಪಟಾಕಿ ಹೊಡಿಬೇಕು ಇವತ್ತು. ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡಿ ಪಟಾಕಿ ಹೊಡಿತೀನಿ.
ಯಾಕೆ?
ಹಾಂ, ಹೋಗಿ ಬೆಂಕಿ ಸುಡಿದ್ರೆ ಅಷ್ಟೇ, ಬಟ್ಟೆ ಹಾಳಾಗುತ್ತೆ.
ಏಯ್ ಬಾಕ ನೀನೊಳ್ಳೆ ಹಬ್ಬದ ದಿನ ಬಟ್ಟೆ ಹಾಕೊಂಡು ಪಟಾಕಿ ಹೊಡಿಬೇಕು.
ನಾನಂತೂ ಹೊಡಿಯೋ ಇದ್ರಲ್ಲಿ ಬಟ್ಟೆ ಬಿಚ್ಬಿಟ್ಟು ಹೊಡಿಬೋದು, ಅಂದರೆ ಬಟ್ಟೆ ಬಿಚ್ಚಿ ಬೇರೆ ಬಟ್ಟೆ ಹಾಕೊಂಡು ಹೊಡಿಬೋದು.
ಬೇಡ, ಅಲ್ಲಿ ಬಂದಿರೋರೆಲ್ಲ ಬಟ್ಟೆ ನೋಡ್ತಾರೆ, ಪಟಾಕಿ ನೋಡಲ್ಲ.
ಸೊ ಈಗ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದ್ಬಿಡ್ತೀನಿ ಗೈಸ್, ಆಮೇಲೆ ಸಿಗ್ತೀನಿ. ಗಾಯ್ಸ್ ನೋಡಿ, ನಮ್ಮ ಯುಕ್ತ ಮತ್ತೆ ಪಿಂಕಿ ಸೇಮ್ ಸೇಮ್ ಡ್ರೆಸ್ ಹಾಕೊಂಡು. ಏನದು ಮುಖದ ಮೇಲೆಲ್ಲ ಮುಮ್ಮಾರಕ್ಕೂ? ಹಾಂ, ಏನದು ಮಾಡ್ಕೊಂಡಿರೋದು ಎಲ್ಲ?
ಏನಿಲ್ಲ,
ವಾವ್, ಎದ್ದು ನಿಂತ್ಕೊಳ್ರಿ, ನೀವು ಅಮ್ಮ ಮಗಳಾಗ್ಬಿಟ್ಟಿದ್ದೀರ ಇಬ್ರು. ಸೂಪರ್,
ನೀನು ಬರ್ತಾರೆ.
ಚೆನ್ನಾಗಿದೆ ಡ್ರೆಸ್ಸು.
Thank you.
Welcome.
ಕೊಡ್ತೇವೆ ಓಕೆ ಓಕೆ.
ನೋಡ, ಆಂಟಿನೂ ಸೀರೆ ಉಟ್ಕೊಂಡು ಮಿಂಚ್ತಾವ್ರೆ. ವಾವ್,
ಅಬ್ಬಾ.
ನನ್ ತೋರ್ಸೆ, ನನ್ ತೋರ್ಸಿ, ಎಲ್ಲರೂ ನನಗೋಸ್ಕರ ಕಾಯ್ತಾ ಇದ್ದಾರೆ.
ತೋರಿಸ್ತೀನಿ, ತೋರಿಸ್ತೀನಿ.
ಏ ನನ್ ತೋರ್ಸಿ. ಸೊ ನೋಡಿ ಗೈಸ್, ಇದು ನಮ್ಮ ಪಿಂಕಿ ನನ್ಗೆ ಬರ್ತ್ಡೇಗೆ ಕೊಡ್ಸಿದ್ದ ಬಟ್ಟೆ ಇದು. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಿದ್ಯಾ? ನೋಡಿ, ಫುಲ್ ಸಹಾರ ಔಟ್ಫಿಟ್. ನಂಗೆ ಬೇಕು ಬೇಕು ಅಂತ ಅಂತಾನೆ ಇದ್ದೆ, ನನ್ಗೆ ಅದು ಇಷ್ಟ ಅಂದ್ಬಿಟ್ಟು ಒಂದಲ್ಲ ಎರಡು ಜೊತೆ ಬಟ್ಟೆ ಕೊಡ್ಸಿದ್ಲು. ನೋಡಿರ್ತೀರ ನೀವು, ಬಟ್ ಇವತ್ತು ಆ ವೇರ್ ಮಾಡಿದೆ. ಆ ದೀಪಾವಳಿ ಔಟ್ಫಿಟ್ ಇದೆ, ಚೆನ್ನಾಗಿದ್ಯಾ? ಅಂಡ್ ಬನ್ನಿ, ಇನ್ನೊಂದು ನನ್ನ ಬೆಳಗ್ಗೆ ತೋರ್ಸೋದು ಮರ್ತ್ಬಿಟ್ಟೆ. ಹಾಂ, ನಾನು ನಿನ್ನೆ ಕಳಸ ತಗೊಂಡಲ್ಲ ಇಡ್ತೀನಿ ಅಂತೇಳಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾವು ಬರೀ ಎಲೆ ತೊಗೊಂಡ್ರೆ ಅದ್ರ ಮೇಲೆ ಕಾಯಿ ಇಟ್ಟರೆ ಎಲೆ ಅದು ಬೆಳ್ಳಿ ಎಲೆ ಹಾಳಾಗೋಗ್ಬಿಡುತ್ತೆ. ಅದಕ್ಕೆ ನಾನು ಇದು ಮಿಕ್ಸ್ ಇರೋದು, ಅಂದರೆ ಎಲೆ ಮತ್ತು ತೆಂಗಿನಕಾಯಿ ಮಿಕ್ಸ್ ಇರೋದನ್ನೇ ತೊಗೊಂಡ್ಬಿಟ್ಟೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು, ತುಂಬ ಸ್ಯಾಟಿಸ್ಫೈ ಆಯಿತು. ಸೊ ಈಗ ಒಂದೆರಡು ರೀಲ್ ಮಾಡ್ತೀವಿ ನಾನು ಪಿಂಕಿ, ದೀಪ ಹಿಡ್ಕೊಂಡು ಆಮೇಲೆ ಅಪ್ಲೋಡ್ ಮಾಡ್ತೀವಿ ನೋಡಿ, ಅದಕ್ಕೂ ಸಪೋರ್ಟ್ ಮಾಡಿ. ಇದು ನಮ್ಮ ಮನೇಲಿ ತಂದಿರೋ ಪಟಾಕಿ. ನಮ್ಮ ಯಜಮಾನ್ರಿಗೆ ಪಟಾಕಿ ಹೊಡೆಯೋ ಹುಚ್ಚು, ನನ್ಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸೈಡಲ್ಲಿ ನಿಂತಿದ್ದೀನಿ. ನಂಗೆ ಪಟಾಕಿ ಹೊಡೆಯೋದು ಇಷ್ಟ ಆಗಲ್ಲ, ಬಟ್ ನಮ್ಮ ಯಜಮಾನ್ರಿಗೆ ಪಟಾಕಿ ಹೊಡೆಯೋದ್ರೆ ಭಾಳ ಇಷ್ಟ. ಆ್ಯಂಡ್ ಇವಳಿಗೂ ಇಷ್ಟ ಗೈಸ್ ಪಟಾಕಿ ಹೊಡಿಯೋಕ್ಕೆ. ನನಗೆ ಇಷ್ಟ ಇಲ್ಲ ಪಟಾಕಿ ಹೊಡಿಯೋಕ್ಕೆ, ಬಟ್ they like ಪಟಾಕಿ. ನೋಡಿ, 3 4 ಚೀಲ ಪಟಾಕಿ ತಂದವನೆ ದೇವ್ರೆ. Hi, happy Deepavali.
Next happy Deepavali. ಪಟಾಕಿಲೆಲ್ಲ voice over ಕೊಟ್ಬಿಟ್ಟಿದ್ದಾರೆ, ಹಂಗೆ ನೋಡ್ತಾ ಇರಿ ಹೆಂಗೆ ವಾಯ್ಸ್ ಓವರ್ ಕೊಟ್ಟಿದ್ದಾರೆ ಅಂತ. ಹಚ್ತಾರೆ ನೋಡಿ ವಾಯ್ಸ್ ಹೆಂಗ್ ಬರುತ್ತೆ ಅಂತ.
ವಾಯ್ಸ್ ಯಾರ್ದು ಗೊತ್ತಾ?
ಯಾ ವಾಯ್ಸ್ ಯಾರ್ದು ಅಂತ ಕಮೆಂಟ್ ಮಾಡಿ.
ಇವಳು ಇವಳೇ ವಾಯ್ಸು.
ಇವಾಗ ಬರುತ್ತೆ ನೋಡಿ voice.
ಹಾಯ್ ಅಪ್ಪ, happy Deepavali.
Hi, happy Deepavali.
Hello, happy Deepavali.
Hi, ನನ್ನ ಹೆಸರು ಸೋನು ಗೌಡ.
ಹೌದಾ?
ದಯವಿಟ್ಟು ನನ್ನ ಅಕೌಂಟ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಅನ್ಸಬ್ಸ್ಕ್ರೈಬ್ ಮಾಡಿ.
ಸುಷ್ಮಿತಕ್ಕನ ಅಕೌಂಟ್ ಅನ್ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಹಾಯ್.
ಗೈಸ್, ಇವಾಗ ನಾನು ಫ್ಲವರ್ ಪಾಟ್ ಹಚ್ಚುತ್ತೀನಿ. ಹೆಂಗ್ ಹಚ್ತೀನಿ?
ಇವ್ರ ಅಕೌಂಟ್ ನ ರಿಪೋರ್ಟ್ ಮಾಡಿ ಗೈಸ್.
ಪರವಾಗಿಲ್ಲ, ನನ್ನ ಅಕೌಂಟ್ ನ ರಿಪೋರ್ಟ್ ಮಾಡಿ, ಇವಳ ಅಕೌಂಟ್ ನ ಪರ್ಮನೆಂಟ್ ಡಿಲೀಟ್ ಆಗೋ ತರ ಮಾಡ್ಬಿಡಿ.
ಏನ ಏನಿ ಹೇಳಿ ಹೇಳಿ ಹೇಳಿ, ನಿಮ್ಮ ಅಪ್ಪಗೆ ಹೇಳಿತ್ತ.
ಮತ್ತೆ ಅದು ಒಡಿಯಲ್ಲ, ಒರಿ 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 ಅಂತವಳೆ.
ಅಪ್ಪ ಮತ್ತೆ ಹೊಡಿ, ಮತ್ತೆ ಹೇಳಿ ಹೇಳಿ, ಅಪ್ಪಗೆ ಹೇಳಿ, ಮತ್ತೆ ಹೊಡಿಯಕ್ಕೆ ಹೇಳಿ. ಯುಕ್ತ ಯುಕ್ತ ಅಪ್ಪಗೆ ಹೇಳಮ್ಮ, ಇನ್ನೊಂದ್ಸರಿ ಹೊಡಿಯಕ್ಕೆ ಹೇಳು.
ಗೈಸ್, ಅಕ್ಷತಾ ರಜತ್ ಅವರು ಏನು ಗಿಫ್ಟ್ ಕೊಟ್ಟಿದ್ದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಅವ್ರು ಇದನ್ನೇ ಕೊಟ್ಟಿದ್ದು, ಲಕ್ಸ್ ಪರ್ಫ್ಯೂಮ್ ಗಿಫ್ಟ್ ಸೆಟ್ ಅಂತೇಳಿ. ಇದರಲ್ಲಿ 3 ಪರ್ಫ್ಯೂಮ್ಸ್ ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. Thank you Akshata. So yes, ಈಗ ತಾನೇ ಪಟಾಕಿ ಎಲ್ಲ ಹೊಡೆದು ಬಂದು ಊಟ ಮಾಡಿ ಕೂತ್ಕೊಂಡಿದ್ವಿ. ಫುಲ್ಲು ಕಾಲು ಹೆವಿ ಪೇಯ್ನ್ ಆಗ್ತಾಯಿದೆ, ಬಟ್ ಸಖತ್ತಾಗಿತ್ತು. ಅಂದರೆ ನಾವೇನು ಅಷ್ಟಾಗಿ ಪಟಾಕಿ ಹೊಡಿಲಿಲ್ಲ. ರಘುಗೆ ಪಟಾಕಿ ಅಂದರೆ ಭಾಳ ಇಷ್ಟ.
ನಾನು
ಅಂದರೆ ವರ್ಷಕ್ಕೆ ಒಂದು ಸಲ ಹೊಡಿಯೋದು, ನಾನು ಹೊಡಿತೀನಿ ಅಂತಲೇ ಹೊಡಿತಾರೆ. ನಾನು ಹೊಡಿಬೇಡ ಕಣೋ, ಯಾಕೆ ಹೊಡಿತೀಯ ಪಟಾಕಿ ಅಂದರೂ ಕೇಳಲ್ಲ. ವರ್ಷಕ್ಕೆ ಒಂದೇ ಸಲ ಹೊಡಿಯೋದು. ಸೊ ಹೊಡಿತೀನಿ ಅಂದ್ಬಿಟ್ಟು ಹೊಡೆದ್ರು. ಆ್ಯಂಡ್ ಇವಳಂತೂ ಮನುಷ್ಯನೇ ಅಲ್ಲ ಇವಳು, ಹಿಂದೆ ಬಾಂಬ್ ಇಟ್ಬಿಟ್ಟು ಹಂಗೆ ನಡ್ಕೊ ಬರ್ತಾಳೆ, ಭಯನೇ ಆಗಲ್ಲ. ನಾನಂತೂ ಇಲ್ಲಿ ಹಚ್ಚಿದ್ರೆ 1 ಕಿಲೋಮೀಟ್ರ್ ಓಡಿರ್ತೀನಿ, ಅಷ್ಟು ಭಯ ನನಗೆ. ಬಟ್ ಚೆನ್ನಾಗಿತ್ತು ಇವತ್ತಿನ ಎಕ್ಸ್ಪೀರಿಯನ್ಸ್, ಚೆನ್ನಾಗಿ ಮಜಾ ಮಾಡಿದ್ವಿ. ಆ್ಯಂಡ್ ಲಕ್ಷ್ಮಿ ಕುಣ್ಸಿದ್ದು ಒಂದು ರೀತಿ ಖುಷಿ ಇದ್ದರೆ, ಈ ಪಟಾಕಿ ಹೊಡೆದಿದ್ದು ಒಂದು ರೀತಿ ಚೆನ್ನಾಗಿತ್ತು. ಇವತ್ತು ರಚ್ಚು ನವೀನ್ ಮಿಸ್ ಆದರು. ಅಂದರೆ ಆ ರಚ್ಚು ಅವ್ರ ದೊಡ್ಡಮ್ಮ ಮನೆಗೆ ಹೋಗಿದ್ದಾಳೆ.
ಮಮ್ಮಿ,
ಒಂದು ನಿಮಿಷ ಕಂದ, ಅವ್ರ ದೊಡ್ಡಮ್ಮ ಮನೆಗೆ ಹೋಗಿದ್ದಾಳೆ. ನವೀನ ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ಹಾಸನಾಂಬ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ.
ಅದಕ್ಕೆ ಅವರಿಬ್ಬರು ಬರೋಕ್ಕಾಗಲಿಲ್ಲ, ನಾಳೆ ಜಾಯ್ನ್ ಆಗ್ತಾರೆ. ಸೊ ನಾಳೆದು ವ್ಲಾಗ್ ಮಾಡ್ತೀನಿ, ನೋಡಿರಂತೆ ಬಾ.
ಮಮ್ಮಿ, ನಾನು ಮಾತಾಡಲ್ಲ. ಏನಂತ ಅಂದರೆ, ನವೀನ ಮತ್ತು ರಚ್ಚುಗೆ ವಾಟ್ಸಪ್ಪಲ್ಲಿ ಬೈ.
ಏನಂತ ಬೈಲಿ?
ಅವತ್ತು ದೀಪಾವಳಿ ಇದ್ದಾಗ ನನ್ನ ಜೊತೆ ವೀಡಿಯೋ ನಮ್ಮ ಮನೆಗೆ ಬಂದ್ಬಿಟ್ಟು ವೀಡಿಯೋ ಮಾಡಂದ್ರೆ ರಚ್ಚು ಜೊತೆ ವೀಡಿಯೋ ಮಾಡ, ನಮ್ಮ ಮನೆಗೆ ಬಂದು ವೀಡಿಯೋ ಮಾಡಿಲ್ಲ.
ಹೌದಾ?
ಹ್ಞೂ.
ಸರಿ, ನಿಂಗೆ ಇವತ್ತು ಖುಷಿ ಆಯಿತಾ ಪಟಾಕಿ ಹೊಡ್ತಿದ್ದಲ್ಲ?
ಓಯಪ್ಪ, ತುಂಬ ಖುಷಿ ಖುಷಿ.
ಲಕ್ಷ್ಮೀ ಕುಣ್ಸಿದ್ ಖುಷಿ ಆಯಿತಾ? ಎಷ್ಟು ಖುಷಿ ಆಯಿತು?
ಅಷ್ಟು ಎಷ್ಟು ಚೆನ್ನಾಗಿದೆ ನೋಡಿ.
ಎಷ್ಟು ಚೆನ್ನಾಗಿದೆಯಾ?
ಲಕ್ಷ್ಮಿ ನೋಡೋಕ್ಕೇನೆ, ಆದರೆ ಲಕ್ಷ್ಮಿ ಚೆನ್ನಾಗಿ ಕಾಣಿಸಿದ್ರೆ, ಆದರೆ ಮುಖಕ್ಕೆ ಕಣ್ಣಿರಬೇಕು.
ಹ್ಞೂ ಹ್ಞೂ ಹೌದಾ? ನಾವು ಕಣ್ಣೆ ಹಾಂ,
ಕಣ್ಣಿಟ್ಬಿಟ್ಟು ಮತ್ತೆ ಮುಖಕ್ಕೆ ಸ್ಮೈಲ್ ಇರಬೇಕು.
ಅಯ್ಯೋ ಮಿಸ್ ಮಾಡಿಬಿಟ್ಟಿದ್ದೀವಲ್ಲ ನಾವೆಲ್ಲ.
ಹ್ಞೂ.
ಓಕೆ, ಇನ್ನೇನು ಇಷ್ಟ ಆಯ್ತು ನಿನಗೆ?
ಇಲ್ಲಿ ಬಿಡಮ್ಮ, ಕಾಯುನು ದೇವರೇನೆ.
ಕಾಯ್ ಕಾಯು ಕಾಯೋ ದೇವ್ರೇನಾ?
ಹ್ಞೂ ಹ್ಞೂ.
ಹೌದಾ? ಓಕೆ, ನಿಂಗೆ ಏ ನೋಡ್ತಾಳೆ ನೋಡೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Good bye, bye bye.
Good night, bye bye. ಮಲ್ಕ ನಡಿ.
ಏಯ್ ರಾಜ್.
<laughs>